ಜಯ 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 ಜಯ. ಅಮ್ಮ, ತುಂಬಿಕೊಂಡಂತ ಈ ಜಲರಾಶಿಯ ಮಧ್ಯದಲ್ಲಿ ಏಕಕಾಲದಲ್ಲಿ ಮೂವರಾಯುವಂತ ನಮ್ಮ ಹುಟ್ಟಾಯಿತು. ಮೂವರಾಯುವಂತ ನಾವು ಒಂದೆಡೆಯಲ್ಲಿ ಸಂಧಿಸಿದಾಗ ನಾವ್ಯಾರು ನಾವ್ಯಾರು ಎನ್ನುವಂತ ಗೊಂದಲಕ್ಕೆ ನಾವು ಸಿಲುಕಿಕೊಂಡವರು. ಆ ಸಂದರ್ಭದಲ್ಲಿ ನಮಗೆ ಕಿವಿಗೆ ಕೇಳಿಸಿದ್ದು ಓಂಕಾರ ಎನ್ನುವಂತ ಶಬ್ದ. ಅದರ ಮೂಲವನ್ನು ಹಿಡಿದುಕೊಂಡು ನಾವು ಧ್ಯಾನಿಸಿದಾಗ ಓಂಕಾರ ಸ್ವರೂಪಿಣಿಯಾಗಿರುವಂತಹ ನಿನ್ನ ಈ ಸಾಕ್ಷಾತ್ಕಾರ, ಈ ನಿನ್ನ ದಿವ್ಯ ದರ್ಶನವನ್ನು ಕಂಡಾಗ ನಮ್ಮ ಬದುಕು ಸಾರ್ಥಕವಾಯಿತು ಎಂಬುದಾಗಿ ನಾವು ಭಾವಿಸಿಕೊಂಡಿದ್ದೇವೆ. ನಮ್ಮ ಹುಟ್ಟು ನಿನ್ನಿಂದಲೇ ಹೋದಾದರೆ ನಿನ್ನಲ್ಲಿ ಒಂದು ಮಾತು ತಾಯಿ.
ಅಮ್ಮ, ಯಾತಕ್ಕೆ ಜನುಮವ ಇದ್ದೆ, ಯಾತಕ್ಕೆ ಜನುಮವ ಇದ್ದೆ, ನಮ ಏತರ ಕಾರ್ಯದ ಏನುಂಟು ಮಾತೆ, ನಮ ಏತರ ಕಾರ್ಯದ ಏನುಂಟು ಮಾತೆ, ನೀ ತಿಳುವುತ ಸಕಲವನು, ನೀ ತಿಳುವುತ ಸಕಲವನು, ಸಂಪ್ರೀತಿಯೋಳು ರಕ್ಷಿಸಬೇಕು ನಮ್ಮೂರನು, ಸಂಪ್ರೀತಿಯೋಳು ರಕ್ಷಿಸಬೇಕು ನಮ್ಮೂರನು.
ಜಯ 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 ತಾಯಿ, ಮೊತ್ತ ಮೊದಲಿಗೆ ನಿನ್ನ ಪಾದ ಕಾರಣಕನಾಗುತ್ತಾ ಇದ್ದೇನೆ. ಅಮ್ಮ, ಅತ್ತ ಇತ್ತ ಸುತ್ತಮುತ್ತ ಎತ್ತ ನೋಡಿದರೂ ನಮ್ಮ ದೃಷ್ಟಿ ಎಲ್ಲಿಯವರೆಗೆ ಹರಿಯುತ್ತದೋ ಅಲ್ಲಿಯವರೆಗೂ ಕಾಣುವುದು ಅಗಾಧವಾಗಿರುವ ಜಲರಾಶಿ. ಜಲರಾಶಿಯ ಮಧ್ಯದಲ್ಲಿ ನಾವಿದ್ದೇವೆ. ಆದ್ರೆ ನಮ್ಮ ದೃಷ್ಟಿಗೆ ಯಾರು ಕಾರಣ, ನಮ್ಮ ಬದುಕಿಗೆ ಅರ್ಥ ಎನ್ನುವುದನ್ನು ಅರಿಯದವರು ನಾವಾಗಿದ್ದೇವೆ. ಹಾಗಾಗಿ
ನೀನಲ್ಲ ಗಂಗರ್ಯಾರಿಹರು, ನೀನಲ್ಲ ಅನ್ಯರ್ಯಾರಿಹರು, ನಮ್ಮ ಸಾನುರಾಗದೊಳೆನ್ನು ರಕ್ಷಿಸುವವರು, ನಮ್ಮ ಸಾನುರಾಗದೊಳೆನ್ನು ರಕ್ಷಿಸುವವರು, ಜ್ಞಾನವಿಹೀನರಾಗಿರಲು, ಜ್ಞಾನವಿಹೀನರಾಗಿರಲು, ತಾಯೇ ನೀನಿತ್ತು ಕೃತ್ತಾನ ಪಾತೆಯೇ ಕ್ರಮೆಯೊಳು.
ಜಯ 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 ಜಯ. ಅಮ್ಮ, ಮೊತ್ತ ಮೊದಲಾಗಿ ಪವಿತ್ರವಾದ ಪಾದರವಿಂದಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ. ತುಂಬಿರುವ ಜಲರಾಶಿಯ ಮಧ್ಯದಲ್ಲಿ ನಮ್ಮ ಹುಟ್ಟಿಗೆ ಕಾರಣ ಏನು ಎಂಬುದಾಗಿ ತರ್ಕಕ್ಕೆ ಒಳಗಾದ ಸಂದರ್ಭ ಕರ್ಣಪಟಲಕ್ಕೆ ಕೇಳಿಸಿತ್ತು ಮೊದಲಾಗಿ ಓಂಕಾರ ಸ್ವರೂಪ. ಅದನ್ನೇ ಪಠಿಸಿದಾಗ ನಿಮ್ಮ ದಿವ್ಯ ರೂಪವನ್ನು ಕಂಡೆವಮ್ಮ. ನಿಮ್ಮನ್ನು ನೋಡುವಾಗ ನಮ್ಮ ಮನಸ್ಸಿಗೆ ಮೂಡುತ್ತಾ ಇದೆ ನಮ್ಮ ತಾಯಿ ಎನ್ನುವುದಾಗಿ. ನಿಮ್ಮನ್ನು ಬಿಟ್ಟರೆ ನಮಗೆ ಯಾರೂ ಇಲ್ಲ ಅಮ್ಮ. ಅಜ್ಞಾನದ ಅಂಧಕಾರದಲ್ಲಿ ಇರುವ ನಮ್ಮನ್ನು ಸುಜ್ಞಾನದ ಮಾರ್ಗಕ್ಕೆ ಕೊಂಡೊಯ್ಯಬೇಕು. ಜಯ ಜಯ ಜಯ
ಜಯ ಜಯ.
ಮಕ್ಕಳೇ,
ಹೋದ ಕಲ್ಪದಿ ಲಯವಾದ ಪ್ರಪಂಚವ,
ಮಕ್ಕಳೇ.
ಹೋದ ಕಲ್ಪದಿ ಲಯವಾದ ಪ್ರಪಂಚವ ಮೋದದಿ ಸೃಜಿಸುವರೇ,
ಹೌದು ಮಕ್ಕಳೇ.
ಪ್ರಪಂಚವ ಮೋದದಿ ಸೃಜಿಸುವರೇ, ಕಾಯ್ದು ಮೇಳದ ಲಯಗೊಳಿಸು.